ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತಕ್ಕೆ ಹೇಳ್ತಾ, ಸೊ ನಾನಿವತ್ತು ಒಂದು ತರಕಾರಿ ಬಗ್ಗೆ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇದು ಬಳ್ಳಿ, ಅಗಲವಾದಂಥ ಎಲೆಗಳು ನೋಡಿ. ಇದಕ್ಕೆ ಯಾವುದಾದ್ರೂ ಒಂದು ಮರದ ಸಪೋರ್ಟ್ ಇರಲೇಬೇಕು. ಓಕೆ, ಇದ್ರ ಬಗ್ಗೆ ತಿಳ್ಕೊಂಡ್ವಿ. ಸೊ ಇದ್ರ ಹೆಸರು ಬಂದು ಹೀರೆಕಾಯಿ ಅಂತ ತರಕಾರಿನಲ್ಲಿ ನೋಡಿರ್ತೀರ. ಸೊ ನೋಡಿ, ಇದು ಹೀರೆಕಾಯಿ. ಹೀರೆಕಾಯಿ ಬಸ್ಸಾರು ಮಾಡ್ತಾರೆ, ಹೀರೆಕಾಯಿ ಪಲ್ಯ ಮಾಡ್ತಾರೆ, ಹೀರೆಕಾಯಿ ಹುಳಿ ಸಾರು ಮಾಡ್ತಾರೆ. ಸೊ ಹೀರೆಕಾಯಿ ನೋಡಿದ್ರಲ್ಲ, ಇದನ್ನು ಚಪ್ರ ಹಾಕು ಸಹ ಬೆಳೀತಾರೆ, ಇಲ್ಲ ಸಪೋರ್ಟಿಗೆ ಯಾವುದಾದ್ರೂ ಒಂದು ಮರನ ಪಕ್ಕದಲ್ಲಿ ಇದು ಮಾಡಿ ಅದಕ್ಕೆ ಹಬ್ಬಿಸ್ತಾರೆ ಬಳ್ಳಿನ. ಸೊ ಅದು ಬಳ್ಳಿ ಹೀಗೆ ಹರ್ಕೊತ ಹೋಗ್ತದೆ ನೋಡಿ. ಹಾಗೆ ಹೋಗ್ತಾ ಒಂದು ಪೀಚ್ ಇದೆ ನೋಡಿ, ಹೂವಾಗಿ. ನೋಡಿದ್ರಲ್ಲ, ಹೀರೆಕಾಯಿ ಕೇಳಿರಲೇಬೇಕು. ಸೊ ಇದಿಷ್ಟು ಹೀರೆ ಗಿಡದ ಒಂದು ಪರಿಚಯ ನೋಡಿ. ಇದರ ಮೂಲ ಬಂದು ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ? ಅದು ಮೂಲ. ಸೊ ಅಲ್ಲಿಂದ ಈಗ ಬಂದು ಈ ಒಂದು ಮರಕ್ಕೆ ಸಪೋರ್ಟಿವ್ ಆಗಿ ಹಬ್ಬ ಇದೆ, ಹಬ್ಕೊತ ಇದೆ. ಓಕೆ ಸ್ನೇಹಿತರೆ, ಇಲ್ಲಿನವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.